ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿತ್ತು ಫ್ರೆಂಡ್ಸ್ ಎಲ್ಲ ಟ್ರಿಪ್ ಪ್ಲಾನ್ ಮಾಡಿ ಅಂಜನಾದ್ರಿಗೆ ಹೋಗೋಣ ಅಂತ ಬೆಳಿಗ್ಗೆ ಬೆಳಗ್ಗೆ ಎದ್ದು ಜಳಕ ಮಾಡ್ಕೊಂಡು ದೇವಸ್ಥಾನ ಹತ್ರ ಬಂದು ಗಾಡಿಗಳು ತಗೊಂಡು ರೆಡಿಯಾಗಿ ಹೊಂಟ್ವಿ. ಅಂತೂ ಇಂತೂ ದೇವರಿಗೆಲ್ಲ ಕೈ ಮುಗಿದು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ದೋಸ್ತರೆಲ್ಲ ಫುಲ್ ಜೋಶಲ್ಲಿದ್ದಾರೆ. ಎಲ್ಲರೂ ಬೈಕ್ ಹೊಡ್ಕೊಂತ ನಕ್ಕಂತ ಕುಣ್ಕಂತ ಜರ್ನಿನ ಎಂಜಾಯ್. ಅಂತೂ ಇಂತೂ ಅಲ್ಲಿಂದ ದೊಣ್ಣೆಹಳ್ಳಿ ಹೈವೇಗೆ ರೀಚ್ ಆದ್ವಿ. ಇಲ್ಲಿಂದ ಹೊಸಪೇಟೆ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ ಪೆಟ್ರೋಲ್ ಬಂಕಿಗೆ ಹೋದ್ರೆ, ಆದರೆ ಬಡ್ಡಿ ಮಕ್ಕಳು ಒಬ್ಬನೂ ದುಡ್ಡು ತಂದಿರಲಿಲ್ಲ. ಬೇರೆ ವಿಧಿ ಇರಲಿಲ್ಲ, ನಾನೇ ಕೊಟ್ಟೆ. ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಫ್ರೆಂಡ್ಸ್ ಇದ್ದಕ್ಕಿದ್ದಂತೆ ಗಾಡಿ ನಿಲ್ಲಿಸಿದ್ರು. ಯಾಕಂತ ನೋಡಿದ್ರೆ ನನ್ನ ಮಕ್ಳು ಏನೋ ಮಾಡ್ತಿದ್ದಾರೆ.
ಹಾಯ್ ಫ್ರೆಂಡ್ಸ್, ನೀರು ಕುಡಿ ಅಂತ ಗಾಡಿ ನಿಲ್ಸಿದ್ವಿ. ಮತ್ತೆ ಡ್ರೈವರ್ ಚೇಂಜ್ ಆದ. ಇವನ ಹೆಸರು ನಂದೀಶ್ ಅಂತ ನೋಡಿ ಗಾಯ್ಸ್. ಈಗ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. Okay guys.
ಕೊನೆಗೂ ಹೊಸಪೇಟೆ ಹತ್ರ ಬಂದ್ವಿ. ಇದು ತುಂಗಭದ್ರಾ ಡ್ಯಾಮ್ ನೋಡ್ತಿರ್ಬೋದು. ವ್ಯೂ ಮಾತ್ರ ಮಸ್ತ್ ಐತೆ ಗಾಯ್ಸ್. ನೋಡಿ ಹೆಂಗಿದೆ ಅಂತ. ನೀರೆಲ್ಲ ಸಖತ್ತಾಗಿ ಕಾಣಿಸ್ತಿದೆ. ಪಕ್ಕದಲ್ಲೆಲ್ಲ ನೇಚರ್ ಮಾತ್ರ ಬೆಂಕಿ ಸೈಕ್ ಆಗಿದೆ.
Anjanadri just 5 kilometers away. ಈಗ ಟಿಫನ್ ಮಾಡ್ಬೇಕಂತ ಇಲ್ಲೇ ಇನ್ನ 5 ಕಿಲೋಮೀಟರ್ ಇದೆ, ಇಲ್ಲೇ ಬಂದಿದ್ದೀವಿ.
ಜಸ್ಟ್ ಹೋಟೆಲ್ ಎಂಟ್ರಿ ಆಯ್ತು ಗಾಯ್ಸ್.
ನಮ್ಮ ದೋಸ್ತರೆಲ್ಲ ಇಲ್ಲೇ ಕುತ್ಕೊಂಡಿದ್ದಾರೆ ಟಿಫನ್ ಮಾಡ್ಲಿಕ್ಕೆ.
ಯಾರ್ಯಾರಿಗೆ ಏನಂತ ಕೇಳೋಣ.
ಬ್ರೋಸ್, ಏನ್ ಬೇಕು? ಮಸಾಲೆ ದೋಸೆ. ಬ್ರೋ, ನಿಮಗೆ? ಮಸಾಲೆ ದೋಸೆ. ವಾ.
ಬನ್ನಿ ಗಾಯ್ಸ್, ನಾವು ಮಸಾಲೆ ದೋಸೆ.
Let's see the nature.
ನಾವು ಆರ್ಡರ್ ಮಾಡೋ 5 ನಿಮಿಷಕ್ಕೆ ಟಿಫನ್ ಬಂತು ಗಾಯ್ಸ್. ದೋಸೆ ಆರ್ಡರ್ ಮಾಡಿದ್ವಿ.
ಅಂಜನಾದ್ರಿಗೆ ಬಂದು ಇಳಿದಿದ್ದೀವಿ. ಈಗ ಹಣ್ಣು ಕಾಯಿ ತಗೊಂಡೋಗುವ ಅಂತ ಅಂಗಡಿಗೆ ಬಂದಿದ್ವಿ. ಬನ್ನಿ ಹೋಗೋಣ.
ಹಣ್ಣುಕಾಯಿ ಎಷ್ಟು? ಹಣ್ಣುಕಾಯಿ ಎಷ್ಟು ಅಣ್ಣ?
ಹಣ್ಣುಕಾಯಿ ಜೋಡಿ 80 ರೀ.
ಹಾಂ.
ಸ್ಯಾಲ್ ಬಂದು 60 ರೂಪಾಯಿ ಇದು.
60 ರೂಪಾಯಿ ಒಂದು.
ಈ ಸ್ಯಾಲ್ ಬಂದು 50 ರೂಪಾಯಿ ಇದು.
ಹ್ಞೂ ಹ್ಞೂ.
ಇದು ಸಿಂಧೂರ 50 ರೂಪಾಯಿ.
ಹೌದು, ಓಕೆ.
ಇದು 10 ರೂಪಾಯಿ ಇದು. ಇದು ಕಲ್ಸಕ್ಕರೆ ಪ್ರಸಾದ ಇದು, ಅಂಜನಾದ್ರಿ ಇದು.
ಹಾಂ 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 ಹಾಂ
ಇದು 10 ರೂಪಾಯಿ ಇದು. ಇದು ಎಣ್ಣೆ ಇದು, ಎಳ್ಳೆಣ್ಣೆ ಅಂತ ಹೇಳಿ ಇದು. ದೀಪಕ್ಕೆ ಹಾಕ್ತಾರೆ ಇದು. 5 ದಿನದಿಂದ ಎಣ್ಣೆ ಇರುತ್ತೆ ಇದು.
ಹಾಂ.
5 ಥರದ್ದು. ಇದೆಲ್ಲ ಸೆಟ್ ಇದು ಪೂಜೆ ಸಾಮಾನು.
ಫೈನಲಿ ಅಂಜನಾದ್ರಿ ಹತ್ರ ಬಂದ್ವಿ. ಈಗ ಬೆಟ್ಟ ಹತ್ತುತ್ತಿದ್ದೀವಿ. ಬನ್ನಿ ಒಳಗಡೆ ಹೇಗಿದೆ ಅಂತ ನೋಡೋಣ. ನಮಸ್ಕಾರ ದೇವರು. ಈಗ ತಾನೇ ಅಂಜನಾದ್ರಿ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಅಂತ ಬ್ಯಾನರ್ ಹಾಕಿದ್ರೆ. ಎಂಟ್ರಿ ಮಾತ್ರ ಸೂಪರ್. ಮುಂದೆ ಬೆಟ್ಟ ಹತ್ತಿದ್ದೀವಿ, ಬನ್ನಿ ನೋಡೋಣ.
ಇವನು ನಮ್ಮ ಬಸ್ಯ. ಎಲ್ಲರೂ ಲಾಗ್ ಮಾಡ್ತೀವಂತ ಗೊತ್ತಾಗಿದ ತಕ್ಷಣ ನಾನು ಮಾಡ್ತೀನಿ ಕೊಡು ಅಂತ ಇಸ್ಕೊಂಡ.
You say slow down. I don't Like to move to.
Guys, ನಾವು ಬೆಟ್ಟ ಹತ್ಬೇಕಾದ್ರೆ ಈ ಕಿಂಡಿಯಲ್ಲಿ ಹೋಗುವಾಗ ತಣ್ಣಗೆ ಗಾಳಿ ಬರ್ತಿತ್ತು. ಏನೋ ಒಂಥರ ಎಕ್ಸ್ಪೀರಿಯನ್ಸ್. ನೀವು ಬಂದು ಒಂದ್ಸಲಿ ವಿಸಿಟ್ ಮಾಡಿ.
ಫೈನಲಿ ಮೇಲ್ಗಡೆ ರೀಚ್. ಬಟ್ ಆದರೂ ಹೆಂಗೋ ಕಷ್ಟಪಟ್ಟು ಮಾಡಿದ್ದೀವಿ. ನೋಡಿ, ದೇವರ ದರ್ಶನ ಮಾಡ್ಕೊಳ್ಳಿ ಎಲ್ಲ ಆಂಜನೇಯಂದು. ಆಂಜನೇಯ ಹುಟ್ಟಿದ್ದು ಇದೇ ಸ್ಥಳದಲ್ಲಿ. ಈ ಕಡೆ ನೋಡ್ಬೋದು, ದೇವಸ್ಥಾನದಲ್ಲಿ ಮಾತ್ರ ಒಳ್ಳೆ ನೆಮ್ಮದಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ದರ್ಶನ ಮುಗಿಸ್ಕೊಂಡು ಈಗ ತಾನೇ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ನಮ್ಮ ಪುಣ್ಯ, ದೇವರು ಮೇಲ್ಗಡೆ ಬಂದಿದೆ. ಪಲ್ಲಕ್ಕಿ ಹೊತ್ಕೊಂಡು ಆಂಜನೇಯನ ಕುಣಿಸಿದ್ದಾರೆ. ಇದು ಎಲ್ಲ ದಿನ ಇರಲ್ಲ, ಇದು ನಮಗೆ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ಅಂತ.
ದೇವ್ರ ಪಲ್ಲಕ್ಕಿ ನೋಡ್ತಾ ಈ ಕಡೆ ಬಂದ್ವಿ ಗಾಯ್ಸ್. ಇಲ್ಲಿ ನೋಡಿದ್ರೆ ಕೋತಿಗಳು ತುಂಟಾಟ ಮಾಡೋದು ನೋಡ್ತಾ ಒಂದು ಅರ್ಧ ಗಂಟೆ ಅಲ್ಲೇ ಕಾಲ ಕಳೆದ್ವಿ ಗಾಯ್ಸ್. ನೋಡಿ, ಫೈನಲಿ ಎಲ್ಲ ಮುಗೀತು ಗಾಯ್ಸ್. ಅದಕ್ಕೆ ನಾವೀಗ ಇಳೀತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತಿದ್ದಾರೆ, ನಾವು ಜಸ್ಟ್ ಹಿಂದೆ ಹೋಗ್ತಾ ಇದ್ದೀವಿ.
ಬೆಟ್ಟ ಇಳಿತಾ ಇಳಿತಾ ಸಾಕಾಗಿತ್ತು ಗಾಯ್ಸ್. ಅದಕ್ಕೆ ಸ್ವಲ್ಪ ಹೊತ್ತು ಕುಂತ್ಕೊಂಡು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕಿದ್ವಿ ಗಾಯ್ಸ್. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಮುಂದೆ.
ಫ್ರೆಂಡ್ಸ್, ನಾವು ಬೆಟ್ಟ ಇಳಿತಾ ಕೆಳಗಡೆ ಬಂದು ರಾಮನ ವಿಗ್ರಹ ದರ್ಶನ ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ ನೋಡ್ಕೊಂಡು ಹಂಪಿ ಕಡೆ ಹೊರಟ್ವಿ.
ಫ್ರೆಂಡ್ಸ್ ಎಲ್ಲ ಹಂಪಿನೆಲ್ಲ ಚೆನ್ನಾಗಿ ಫುಲ್ಲು ಸುತ್ತಾಡ್ಕೊಂಡು ಈಗ ತುಂಗಭದ್ರಾ ಡ್ಯಾಮ್ ಹತ್ರ ಬಂದಿದ್ದೀವಿ. ಹೊಸಪೇಟೆಯಲ್ಲಿರೋದು, ನೋಡ್ಕೊಂಡು ಹೋಗೋಣ ಅಂತ. ಬನ್ನಿ, ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ. ನೋಡ್ರಿ, ಇಲ್ಲಿ ನೀರು ಎಷ್ಟು ಚೆನ್ನಾಗಿ ಹರಿತಾ ಇದೆ. ಇನ್ನೂ ಮೇಲ್ಗಡೆ ಹೋಗಿಲ್ಲ, ಇನ್ನು ಇಲ್ಲಿ ಅರ್ಧದಲ್ಲಿ ನಡ್ಕೊಂಡು ಹೋಗ್ತಿದೀವಿ. ಇಲ್ಲಿ ಎಷ್ಟು ಚೆನ್ನಾಗೈತೆ ನೋಡಿ. ಇಲ್ಲಿ ದೂರದಿಂದ ಕಾಣ್ತಿದೆ ತುಂಗಭದ್ರಾ ಡ್ಯಾಮ್ನ.
ಹೊಸಪೇಟೆ ಡ್ಯಾಮ್ ನೋಡಕ್ ಹೋಗ್ತಾ ಇದೀವಿ. ಅಲ್ಲಿ ನೋಡ್ಬೋದು, ಒಬ್ಬ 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 ಒಬ್ಬ
ನೋಡಿ, ಇಲ್ಲಿ ಅಣೆಕಟ್ಟಲ್ಲಿ ಗೇಟ್ ಎಲ್ಲ ಓಪನ್ ಮಾಡಿದ್ರೆ ನೀರು ಎಷ್ಟು ಫೋರ್ಸ್ ಆಗಿ ಹೋಗ್ತೈತೆ ಅಂದ್ರೆ ಫುಲ್ಲು ರೋಮಾಂಚನಕಾರಿಯಾಗಿದೆ ಇದಂತೂ.
ನೀರ್ ಹಂಗೆ ಫುಲ್ಲು ಗೇಟ್ಗಳೆಲ್ಲ ಓಪನ್ ಆಗಿದೆ.
North and South Medley, played by the United States Marine Fife and Drum Corps. It is on record.